Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇವಾಗ ನಾನು ಕೇಳ್ಪಟ್ಟಂಗೆ ಅವ್ರು ಮಾಡ್ತಾ ಇರೋ ಅಲಿಗೇಷನ್ ಕಾರ್ ನನ್ನ ಹೆಸರಲ್ಲೇ ಇದೆ ಅಂತ, ಅವ್ರ ಹೆಸರಲ್ಲಿ ಇಲ್ಲ ಅಂತ ಹೇಳ್ತಾರೆ. ಕಾರ್ ನಂಬರ್ ಬಂದ್ಬಿಟ್ಟು K 03 NT 2309 ಅಂತ.
ಅದು ಆಕೆ ಯೂಸ್ ಮಾಡ್ತಾ ಇದ್ದಾರಾ ಸರ್? ಆಕೆ ವಾಪಸ್ ಕೊಟ್ಟು
ಯೂಸ್ ಮಾಡ್ತಾ ಇದ್ಲು. ನಮ್ಮ ಯಾವಾಗ ನಾವು we dropped back to our house, ಅವ್ರ ಅಮ್ಮ ಮನೆಗೆ ಡ್ರಾಪ್ ಮಾಡಿದ್ವಿ. ಆವತ್ತಿನ ದಿನ ನನ್ನ ಕಾರ್ಡು, ಕಾರು ಅದೆಲ್ಲ ವಾಪಸ್ ಕೊಟ್ಟು ಕಳಿಸಿದ್ವಿ.
ಅಂದ್ರೆ ನೀವು ಕೊಟ್ಟಿರೋ ಗಿಫ್ಟ್ ಎಲ್ಲ ವಾಪಸ್ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ಕೊತಾ ಇದ್ದಾರೆ. ಏನೇನು ಕೊಟ್ಟಿದ್ದೀರ ಎಲ್ಲ ವಾಪಸ್ ಕೊಟ್ಟಿದ್ದೀನಿ,
ಮೇಡಮ್, ಮನೆ ಫಾಲ್ ಸೀಲಿಂಗ್ ಕೊಡ್ತಾರೆ,
ಸೀರೆಯಿಂದ ಹಿಡಿದು ಎಲ್ಲ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ ಸರ್.
ನನ್ನ ಹತ್ರ ಏನೂ ಬಂದಿಲ್ಲ ಮೇಡಮ್. ಅದು ರೆಗ್ಯುಲರ್ ಸ್ಟೋರಿ ಅವ್ರಿಗೆ.
ಸರ್, ಇವತ್ತಿನ ಡಾಕ್ಯುಮೆಂಟ್ ಬಗ್ಗೆ ನೀವು ಏನು ಸಬ್ಮಿಟ್ ಮಾಡ್ತೀರಾ ಸರ್?
ಡಾಕ್ಯುಮೆಂಟ್ಸ್ ಆ್ಯಕ್ಚುಲಿ ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನು ಸಬ್ಮಿಟ್ ಮಾಡಬೇಕಾಯ್ತು ಮೇಡಮ್. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಅವ್ರದ್ದೇನೋ ಬ್ಯುಸಿ ಶೆಡ್ಯೂಲ್ ಇದ್ದಿದ್ದರಿಂದ ನಾಳೆ ಬರೋಕ್ಕೆ ಹೇಳಿದ್ದಾರೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋಕ್ಕೆ. ಇನ್ವೆಸ್ಟಿಗೇಷನ್ಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಡಾಕ್ಯುಮೆಂಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಅಂತ ಇದ್ದು ಇವತ್ತು ಕರೆದಿದ್ದು. But very unfortunately I could not go to the police station today. ಅದಕ್ಕೆ ನಾಳೆ ಬೆಳಗ್ಗೆ ಹೋಗಿ ಡಾಕ್ಯುಮೆಂಟ್ ಅವ್ರಿಗೆ ಸಬ್ಮಿಟ್ ಮಾಡಿ ಅನಂತರ ನಮ್ಮ PRO ಕೈಲಿ ನಿಮ್ಮೆಲ್ಲರಿಗೂ ಕಳಿಸ್ಕೊಡ್ತೀವಿ ಮೇಡಮ್. ಅದರಲ್ಲಿ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಇದೆ. The amount of transactions that we have had, the amount of bills, everything right from day one to the last date, everything is there. You can verify that.
ಈಗ ಯಾಕೆ ಸರ್ ಆಕೆಗೆ ಸಮಸ್ಯೆ ಅಂತ?
ಸರ್, ಈ ಕೇಸ್ಗೂ ಅಮೌಂಟ್ ಟ್ರಾನ್ಸಾಕ್ಷನ್ಗೂ ಏನು ಸಂಬಂಧ ಸರ್? ಅಲ್ಲ, ರಿಲೇಶನ್ಶಿಪ್ ಇದ್ದಾಗ ಬಹುಶಃ ಎಲ್ಲರೂ ಕೂಡ ಅದನ್ನೇ ಮಾಡ್ತಾರೆ. ಸೊ ಅದನ್ನ ಹೇಳ್ಕೊಂಡು ತಿರುಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ? ಅವ್ರು ಹೇಳ್ತಾರೆ, ಅವ್ರ ಕೆಪಾಸಿಟಿ ಏನಿದೆ, ಅವ್ರ ಲೆಗೆಸಿ ಏನಿದೆ, ಅದ್ರ ತಕ್ಕಂತೆ ನನಗೆ ಗಿಫ್ಟ್ ಕೊಟ್ಟಿದ್ದಾರೆ. ರಿಲೇಶನ್ಶಿಪ್ ಇದ್ದಾಗ ನಾನು ಕೂಡ ನನ್ನ ಸಂಪಾದನೆ ಕೊಟ್ಟಿದ್ದೀನಿ ಅವ್ರಿಗೆ. ಅದನ್ನ ಹೇಳ್ಕೊಂಡು ತಿರುಗಾಡುವಂಥದ್ದು ಏನಿದೆ, ಎಂಡ್ ಮಾಡಬೇಕಾದ್ರೆ ಕಿರುಕುಳ ಕೊಡೋದು it's wrong ಅಂತ ಅನ್ಸುತ್ತೆ.
ನೋಡಿ ಸರ್, ನಾನು ಇವತ್ತವರೆಗೂ ಯಾರಿಗೂ ಹೇಳ್ಕೊಂಡಿಲ್ಲ, ನಾನು ಯಾರ ಹತ್ರ ಮುಂದೆ ಬಂದೂ ಇಲ್ಲ. ಅವರಾಗ ಅವ್ರು 2 ವರ್ಷ ಆದಮೇಲೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರೆ, ನನ್ನ ಮೇಲೆ ಒಂದು ಫಾಲ್ಸ್ ಅಲಿಗೇಷನ್ ಮಾಡಿದ್ರೆ ನಾನು ಸುಮ್ಮನೆ ಅಂತೂ ಕೂರೋಕ್ಕಾಗಲ್ವಲ್ಲ. ನನ್ನ ಸೈಡ್ ಆಫ್ the story ನಾನು ಹೇಳ್ಕೊಳ್ಳೇಬೇಕಲ್ವ? ನನ್ನ ಸೈಡ್ ಆಫ್ the story ನಾನು ಹೇಳ್ಕೊಳ್ಳೇಬೇಕಲ್ವ? ಸುಮ್ಮನೆ ನಾನು ಕೂತಿದ್ರೆ ನಾಳೆ ದಿನ ನಾನು ತಪ್ಪು ಅಂತಾರೆ.
ನೀವು
ಇದಕ್ಕಿಂತ ಮುಂಚೆ 2-3 ಸತಿ ಇದನ್ನು ಇಗ್ನೋರ್ ಮಾಡಿದ್ದೀನಿ. ಇದಕ್ಕಿಂತ ಮುಂಚೆ 2-3 ಸತಿ ಇದನ್ನೇ ಇಗ್ನೋರ್ ಮಾಡಿದ್ದೀನಿ. ಮಹಿಳಾ ಪರಿಹಾರ ಆಫೀಸ್ಗೆ ಹೋಗಿ ಮಹಿಳಾ ಪರಿಹಾರ ಆಫೀಸಲ್ಲೂ ಸಹ ಕೂತು ಮಾತಾಡಿ ಬರ್ಕೊಟ್ಟು ನಿಮ್ಮ ದಾರಿ ನಿಮ್ಮದು, ನಮ್ಮ ದಾರಿ ನಮ್ಮದು ಅಂದಮೇಲೆ 2 ವರ್ಷ ಆದಮೇಲೆ ಯಾರೋ ಮನೆಗೆ ಯಾರೋ ಲೆಟ್ರ್ ಬರೆದ್ರೆ ನಾನಾಗಿರ್ಬೋದು ಅಂತ ನೀವಾಗ ನೀವು ನನ್ನನ್ನು ಹೇಳಿದ್ರ, ಇಲ್ಲ ನಾನಾಗ ನಿಮ್ಮ ಲೈಫಿಗೆ ಬಂದ ವಾಪಸ್ಸು? ನೀವಾಗ ನೀವು ನನ್ನನ್ನು ಹೇಳ್ದಿರೋದು. ನಾನೆಲ್ಲೋ ನನ್ನ ಕೆಲಸ ಕಾರ್ಯ ನೋಡ್ಕೊಂಡು ಆರಾಮಾಗಿದ್ದೆ. ನಾನು ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ನಾನು ಮರ್ತೋಗಿರೋ ಕತೆ, ಆ ಮರ್ತೋಗಿರೋ ಕತೆನ ತಿರ್ಗಾ ಯಾಕೆ ಜ್ಞಾಪಿಸ್ತಾ ಇದ್ದಾರೆ? ಆಯಿತು, ನಿಮ್ಗೆ ಏನಾದರೂ ಡೌಟ್ ಇದ್ದಿದ್ದರೆ ನಾನು ಮಾಡ್ತಾ ಇದ್ದೀನಿ ಅಂತ ನನ್ನ ವೆಲ್ ವಿಶರ್ಸು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನಿಮ್ಗೆ ಪರಿಚಯದಾರ್ ತಾನೆ. ನನ್ನ ಹತ್ರ ಮಾತಾಡೋದು ಬೇಡ, ಯಾರಾದರೂ ಒಬ್ಬರನ್ನ ಕೇಳ್ಬೋದಾಯ್ತಲ್ಲ. ಡೈರೆಕ್ಟಾಗಿ ಹೋಗಿ FIR ಮಾಡೋಂಥ ನೆಸೆಸಿಟಿ ಏನಿತ್ತು?
2 ವರ್ಷ ಮುಗ್ದಿರೋ ಕತೆ 2 ವರ್ಷ ಆದ್ಮೇಲೆ ಮತ್ತೆ ದುಡ್ಡು ಕೊಟ್ಟಿದ್ದಾರೆ, ಇಂಟೆನ್ಷನ್ ಏನ್ ಸರ್ ಈಗ?
ನನಗೆ ಗೊತ್ತಿಲ್ಲ ಸರ್, ಅದೇ I am very surprised.
Sir, ಇವಾಗ ಅವರು ಕಾನೂನು ಹೋರಾಟ
ಮೇಲೆ ನೀವು ಈ ಬೆಳವಣಿಗೆಗಳೆಲ್ಲ ಆಗಿದೆ, ಏನಾದ್ರು ಉದ್ದೇಶಪೂರ್ವಕವಾಗಿ ಏನಾದ್ರು ಟಾರ್ಗೆಟ್ ಮಾಡಿದಾರ ನಿಮ್ಮನ್ನ ಅನ್ನುವಂಥದ್ದು.
ಇದೇನಾಯ್ತು ಅಂದರೆ, ಫಸ್ಟ್ FIR ಮಾಡಿದ ನಂತರ ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿ ಅಡ್ವೊಕೇಟ್ ಯಾರಿದ್ದಾರೆ, ಶೈಲೇಶ್ ಕುಮಾರ್ ಅವರು, ಶೈಲೇಶನ್ ಅವರು, ಅವ್ರ ವೆಲ್ವಿಷರ್ ಹತ್ರ ಒಬ್ರ ಹತ್ರ ಮಾತಾಡಿದ್ದಾರೆ. ಮಾತಾಡಿದಾಗ ಆಯಿತು, ನನಗೆ I had a suspicion, so I will withdraw it ಅಂತಲೂ ಹೇಳಿ ಅದಕ್ಕೊಂದು ಡ್ರಾಫ್ಟು ಕ್ರಿಯೇಟ್ ಮಾಡಿಕೊಂಡು ಡ್ರಾಫ್ಟು ಕಳಿಸಿದ್ದಾರೆ. ಡ್ರಾಫ್ಟ್ ಕಳ್ಸಿದ ನಂತರ ನಾನು ಡ್ರಾಫ್ಟ್ ಸೈನ್ ಮಾಡಲ್ಲ, ನನ್ನ ಡಿಮಾಂಡ್ ಇದೆ ಅಂದಾಗ we did not accept it. ಕೊಡೋ ನೆಸೆಸಿಟಿ ನಮಗಿಲ್ಲ, ಯಾಕಂದರೆ ನಾವೇನು ಮಾಡಿಲ್ಲ. ಆನಂತರ ಹೋಗಿ ಕಮಿಷನರ್ ಆಫೀಸಲ್ಲಿ ಕಮಿಷನರ್ ಸಾಹೇಬ್ರ ಹತ್ರ ಕೂತ್ಕೊಂಡು ಯಾವುದೋ ಒಂದು NGOನ ಕರ್ಕೊಂಡು ಹೋಗಿ, ನೀವು ಪೊಲೀಸವ್ರು ಆ್ಯಕ್ಷನ್ ತೊಗೊತಾ ಇಲ್ಲ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟ ಮೇಲೆ ಅಂತ ಹೇಳಿ, ನಾನು ನಿಮ್ಮ ಹೆಸರೆಲ್ಲ ಬರೆದು ಸೂಸೈಡ್ ಮಾಡ್ಕೊತೀನಿ ಅಂತ ರೈಟಿಂಗಲ್ಲಿ ಕೊಟ್ಟ ಮೇಲೆ ಪಾಪ ಪೊಲೀಸ್ ಅವ್ರಿಗೆ they had to do the job.